ನನ್ನ ವಿರುದ್ಧ ದೂರನ್ನ ಕೊಡ್ಲಿ, I don't care ಅಂತ ಹೇಳಿದ್ದಾರೆ yatnal. bjp high command ಬುಲಾವ್ಗೂ ಕೂಡ ಕ್ಯಾರೆ ಅಂತ ಇಲ್ಲ ರೆಬಲ್ yatnal ಅವರು. ಬೆದರಿಕೆಗೆ ಹೆದರೋದಿಲ್ಲ, ನಾನು ಯಾರಿಗೂ ಕೂಡ ಕ್ಷಮಾಪಣೆಯನ್ನ ಕೇಳೋದಿಲ್ಲ ಅಂತ ಗರಂ ಆಗಿದ್ದಾರೆ. ರಾಜ್ಯಾಧ್ಯಕ್ಷರ ಬದಲಾವಣೆ ಮಾತ್ರವಲ್ಲ, ಅವರ ತಂಡವೂ ಕೂಡ ಹೋಗ್ಬೇಕು ಅಂತ ಹೇಳ್ತಿದ್ದಾರೆ. ನಾನು ರಾಜೀನಾಮೆ ಕೊಡು ಅಂತ ಹೇಳೂ ಇಲ್ಲ, ಹೇಳೋದು ಇಲ್ಲ ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಏನೋ ನನ್ನ ಮೇಲೆ ಕ್ರಮವನ್ನ ಕೈಗೊಂಡ್ರು ಕೂಡ ಜಗ್ಗೋದಿಲ್ಲ, ಅಂಜೋದಿಲ್ಲ ಅಂತ ಫುಲ್ ರೆಬಲ್ ಆಗಿದ್ದಾರೆ. ಏನೋ ನನ್ನ ಮೇಲೆ ಕೇಂದ್ರದಲ್ಲೂ ರಾಜ್ಯದಲ್ಲೂ ದೊಡ್ಡ ಶಕ್ತಿ ಇದೆ, ನನ್ನ ಮೇಲೆ ಕೈ ಇಟ್ರೆ ನಾನು ಯಾರನ್ನೂ ಬಿಡಲ್ಲ ಅಂತ ಫುಲ್ ರಾಂಗ್ ಆಗಿದ್ದಾರೆ. ನಾನು ಎಲ್ಲರ ಬಂಡವಾಳವನ್ನ ಬಯಲು ಮಾಡ್ತೀನಿ ಅಂತ yatnal ಈಗ ಮುಂದಾಗಿದ್ದಾರೆ. ವಿಜಯಪುರದಲ್ಲಿ ಶಾಸಕ yatnal ಗುಡುಗಿದ್ದಾರೆ. ರಾಜ್ಯ bjpಯಲ್ಲಿ ಬಣಗಳ ರೆಬಲ್ ಟೀಮ್ ಫುಲ್ ಆಕ್ಟಿವ್ ಆಗಿದೆ. ಇನ್ನು yatnal ಅವರು ಒಂದಾದ ಮೇಲೆ ಒಂದೊಂದು ಬಾಣವನ್ನ ಬಿಡ್ತಿದ್ದಾರೆ. ಇದರ ಜೊತೆಯಲ್ಲಿ ನನ್ನ ವಿರುದ್ಧ ದೂರನ್ನ ಕೊಡ್ಲಿ, I don't care ಅನ್ನುವಂತ ಮಾತನ್ನ ಆಡಿದ್ದಾರೆ. ಇನ್ನು bjpಯ high command ಬುಲಾವ್ಗೂ ಕೂಡ ಕ್ಯಾರೆ ಅಂತ ಇಲ್ಲ ನೋಡಿ ರೆಬಲ್ yatnal ಅವರು. ನಾನು ಬೆದರಿಕೆಗೆ ಹೆದರೋದಿಲ್ಲ, ನಾನು ಯಾರಿಗೂ ಕೂಡ ಕ್ಷಮಾಪಣೆಯನ್ನ ಕೇಳೋದಿಲ್ಲ ಅನ್ನುವಂತ ರೀತಿಯಲ್ಲಿ ಮಾತಾಡ್ತಿದ್ದಾರೆ. ಇನ್ನು ಮೊದಲಿಂದಲೂ ಕೂಡ bjpಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಆಗ್ತಿದ್ದಂತೆ ಸಿಡಿಮಿಡಿಗಳು, ಗುಸುಗುಸುಗಳು ರಾಜ್ಯ bjpಯಲ್ಲಿ ಶುರುವಾಗಿತ್ತು. ಅಸಮಾಧಾನದ ಇದ್ದಂತಹ ಶಾಸಕರೇ ಈಗ ರೆಬಲ್ ಟೀಮ್ ಆಗಿಬಿಟ್ಟಿದ್ದಾರೆ. ಈಗ ನಾನು ರಾಜ್ಯಾಧ್ಯಕ್ಷರ ಬದಲಾವಣೆ ಮಾತ್ರವಲ್ಲ, ಅವರ ತಂಡವೂ ಹೋಗಬೇಕು. ಕೇವಲ ರಾಜ್ಯಾಧ್ಯಕ್ಷರ ಬದಲಾವಣೆ ಮಾಡಿದ್ರಾಗಲ್ಲ, ಅವರ ಬಣ ಏನಿದೆಯಲ್ಲ ಆ ಇಡೀ ತಂಡವೇ ಹೋಗಬೇಕು. ಇನ್ನು ರಾಜೀನಾಮೆ ಕೊಡಬೇಕು ಅಂತ ಎಲ್ಲೂ ಕೂಡ ಹೇಳಿಲ್ಲ, ಹೇಳೋದು ಇಲ್ಲ ಅನ್ನುವಂಥ ಮಾತನಾಡಿದ್ದಾರೆ. ಅದರ ಜೊತೆಯಲ್ಲಿ ಈಗ ಇಡೀ bjpಗೆ ಒಂದು ರೀತಿಯಾದಂತಹ ಇರುಸು ಮುರುಸಿನ ಒಂದು ವಾತಾವರಣ. ಹಾಗಾಗಿ ಎಲ್ಲಾದ್ರೂ ನನ್ನ ಮೇಲೆ ಕ್ರಮವನ್ನ ಕೈಗೊಂಡ್ರು ಕೂಡ ನಾನು ಅಂಜೋದಿಲ್ಲ, ಯಾವುದಕ್ಕೂ ಕೂಡ ಹೆದರೋದಿಲ್ಲ ಅಂತಿದ್ದಾರೆ. ಯಾಕಂತಂದ್ರೆ yatnal ಅವ್ರು ಹೇಳಿರೋ ಹಾಗೆ ಅವರ ಹಿಂದೆ ಕೇಂದ್ರದಲ್ಲೂ ರಾಜ್ಯದಲ್ಲೂ ಕೂಡ ದೊಡ್ಡ ಶಕ್ತಿ ಇದೆಯಂತೆ. ಹೀಗಾಗಿನೇ ನನ್ನ ಮೇಲೆ ನೀವ್ಯಾರಾದ್ರೂ ಕೈ ಇಟ್ರೆ ನಾನು ಯಾರನ್ನೂ ಬಿಡೋದಿಲ್ಲ, ನಿಮ್ಮೆಲ್ಲರ ಬಂಡವಾಳವನ್ನ ಬಯಲು ಮಾಡ್ತೀನಿ ಅಂತ ವಿಜಯಪುರದಲ್ಲಿ yatnal ಅವರು ಗುಡುಗಿದ್ದಾರೆ. ನನ್ನ ವಿರುದ್ಧ ದೂರನ್ನ ಕೊಡ್ಲಿ, I don't care ಅಂತ ಹೇಳಿದ್ದಾರೆ yatnal. bjp high command ಬುಲಾವ್ಗೂ ಕೂಡ ಕ್ಯಾರೆ ಅಂತ ಇಲ್ಲ ರೆಬಲ್ yatnal ಅವರು. ಬೆದರಿಕೆಗೆ ಹೆದರೋದಿಲ್ಲ, ನಾನು ಯಾರಿಗೂ ಕೂಡ ಕ್ಷಮಾಪಣೆಯನ್ನ ಕೇಳೋದಿಲ್ಲ ಅಂತ ಗರಂ ಆಗಿದ್ದಾರೆ. ರಾಜ್ಯಾಧ್ಯಕ್ಷರ ಬದಲಾವಣೆ ಮಾತ್ರವಲ್ಲ, ಅವರ ತಂಡವೂ ಕೂಡ ಹೋಗ್ಬೇಕು ಅಂತ ಹೇಳ್ತಿದ್ದಾರೆ. ನಾನು ರಾಜೀನಾಮೆ ಕೊಡು ಅಂತ ಹೇಳೂ ಇಲ್ಲ, ಹೇಳೋದು ಇಲ್ಲ ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಏನೋ ನನ್ನ ಮೇಲೆ ಕ್ರಮವನ್ನ ಕೈಗೊಂಡ್ರು ಕೂಡ ಜಗ್ಗೋದಿಲ್ಲ, ಅಂಜೋದಿಲ್ಲ ಅಂತ ಫುಲ್ ರೆಬಲ್ ಆಗಿದ್ದಾರೆ.